ನಮಸ್ಕಾರ ಸ್ನೇಹಿತರೆ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರದ್ದು ಸಾವೋ ಇಲ್ಲ ಕೊಲೆಯೇ? ತಾಷ್ಕೆಂಟ್ ಡೈರಿಯಲ್ಲಿರೋದು ಎಲ್ಲ ಸತ್ಯನಾ? ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಭಾರತ ಕಂಡ ಮೇರು ವ್ಯಕ್ತಿತ್ವದ ಪ್ರಧಾನಿ ಎಂದರೆ ತಪ್ಪಾಗಲಿಕ್ಕಿಲ್ಲ. ಅಂತಹ ಪ್ರಧಾನಿಯನ್ನು ನಿರ್ದಾಕ್ಷಿಣ್ಯವಾಗಿ ಕೊಂದು ಬಿಟ್ಟಿದ್ದಾರಾ? ಇಲ್ಲಿಯವರೆಗೂ ಶಾಸ್ತ್ರೀಜಿ ಸಾವಿನ ಬಗ್ಗೆ ಅನುಮಾನ ಇದೆಯಂತಲೇ ಬರೆಯುತ್ತಾರೆ ಹೊರತು ಕಡಾಖಂಡಿತವಾಗಿ ಕೊಲ್ಲಲಾಗಿದೆ ಅಂತ ಬರೆಯೋಲ್ಲ. ಅದಕ್ಕೆ ಕಾರಣ ಸಾವಿನ ಬಗೆಗಿನ ಎಲ್ಲ ಸಾಕ್ಷ್ಯಗಳ ನಾಶ. ಅಧಿಕಾರದಲ್ಲಿ ಇದ್ದಾಗಲೇ ಒಬ್ಬ ಪ್ರಧಾನಿಯ ಅನುಮಾನಾಸ್ಪದವಾಗಿ ಸಾವಾದರೂ ಕೂಡ ಶವ ಪರೀಕ್ಷೆಗೆ ಒಳಪಡಿಸಲು ಸಹ ಅಂದಿನ ಸರ್ಕಾರ ನಿರಾಕರಿಸಿದ್ದೇಕೆ? ವಿರೋಧ ಪಕ್ಷಗಳ ಪ್ರಶ್ನೆಗಳಿಗೆ ಹಾರಿಕೆಯ ಉತ್ತರ ಕೊಟ್ಟಿದ್ದೇಕೆ? ಪ್ರಾಸನದಿಂದ ಸಾವನ್ನಪ್ಪಿದ್ದರು ಎಂಬ ಮಾತುಗಳು ಕೇಳಿಬಂದಾಗಲೂ ಶಾಸ್ತ್ರೀಜಿ ಅವರಿಗೆ ಅಡಿಗೆ ಮಾಡಿಕೊಡುತ್ತಿದ್ದ ಮೊಹಮ್ಮದ್ ಜಾನನ್ನು ವಿಚಾರಣೆಗೆ ಏಕೆ ಒಳಪಡಿಸಲಿಲ್ಲ? ಶಿಕ್ಷೆಗೆ ಗುರಿಯಾಗಬೇಕಾದವರು ಪ್ರಮೋಷನ್ ತೆಗೆದುಕೊಂಡರು. ಶಾಸ್ತ್ರೀಜಿಯವರ ಕಾರ್ಯದರ್ಶಿಯಾಗಿದ್ದ ಕೌಲ್ಗೆ ರಷ್ಯಾದಲ್ಲಿನ ಭಾರತೀಯ ರಾಯಭಾರಿಯಾಗಿ ಅಧಿಕಾರ ಸಿಕ್ಕರೆ, ಅಡುಗೆ ಭಟ್ಟ ಮೊಹಮ್ಮದ್ ಜಾನ್ಗೆ ರಾಷ್ಟ್ರಪತಿ ಭವನದಲ್ಲಿ ಮುಖ್ಯ ಬಾಣಸಿಗನಾಗಿ ನೇಮಿಸಿತು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಶಾಸ್ತ್ರೀಜಿಯವರು ಅಣುಬಾಂಬ್ ಪ್ರಯೋಗಕ್ಕೆ ಮುಂದಾಗುತ್ತಾರೆ. ಅವರ ಜೊತೆ ಕೈ ಜೋಡಿಸಿದ್ದು ಹೋಮಿ ಜಹಾಂಗೀರ್ ಬಾಬಾ. ಶಾಸ್ತ್ರೀಜಿ ಸಾವನ್ನಪ್ಪಿದ ಎರಡೇ ವಾರದಲ್ಲಿ ಅವರು ಕೂಡ ಸಾವನ್ನಪ್ಪುತ್ತಾರೆ. ಅಂದರೆ ಅವರು ಪ್ರಯಾಣ ಮಾಡುತ್ತಿದ್ದ ವಿಮಾನವನ್ನು ಕ್ಷಿಪಣಿಯಿಂದ ಉಡಾಯಿಸುತ್ತಾರೆ. ಅದರ ತನಿಖೆಯೂ ನಡೆಯುವುದಿಲ್ಲ. ಇಂತಹ ನೂರಾರು ಸುಳಿವುಗಳು ತಾಷ್ಕೆಂಟ್ ಡೈರಿಯಲ್ಲಿದೆ. ನೆಹರೂರವರು ಪ್ರಧಾನಿಯಾಗಿದ್ದಾಗ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಚೀನಾ ವಿರುದ್ಧ ಭಾರತ ಹೀನಾಯ ಸೋಲು ಕಂಡಿತ್ತು. ದೇಶದಲ್ಲಿ ಆಹಾರ ಕೊರತೆ ಉಂಟಾಗಿತ್ತು. ಆಗ ನೆಹರು ಅವರು ತಲೆದಂಡ ಒಪ್ಪಿಸಲಿಲ್ಲ, ಅಧಿಕಾರದಿಂದ ಕೆಳಗೂ ಇಳಿಯಲಿಲ್ಲ. ನೆಹರೂರವರು ತೀರಿಕೊಂಡ ನಂತರ ಶಾಸ್ತ್ರೀಜಿಯವರು ಪ್ರಧಾನಿಯಾಗುತ್ತಾರೆ. ಆಗ ಪಾಕಿಸ್ತಾನ ಜೊತೆ ಯುದ್ಧ ಆರಂಭವಾಗುತ್ತದೆ. ಅದರಲ್ಲಿ ಭಾರತ ಗೆಲ್ಲುತ್ತದೆ. ಆದರೆ ಆಗ ಶಾಸ್ತ್ರೀಜಿಯವರನ್ನು ಕೊಲ್ಲಲಾಗುತ್ತದೆ. ಇದರ ಅರ್ಥವೇನು ಎಂದು ಪ್ರಶ್ನೆ ಮಾಡಿದ್ದಾರೆ. ಭಾರತ ಯಾವಾಗ ಗೆಲುವಿನ ಹಾದಿ ಹಿಡಿಯುತ್ತದೋ ಆಗ ಗೆಲುವಿಗೆ ಕಾರಣರಾದವರನ್ನು ಕೊಲ್ಲಲು ಸಂಚು ರೂಪಿಸಲಾಗುತ್ತದೆ. ಈ ಭಯದಿಂದಲೇ ಏನೋ ಮೋದಿಜಿಗೆ ಝೆಡ್ ಪ್ಲಸ್ ಸೆಕ್ಯೂರಿಟಿ ಒದಗಿಸಿರುವುದು. ಶಾಸ್ತ್ರೀಜಿಯವರ ಹತ್ಯೆಯ ಬಗ್ಗೆ ಓದಿದರೆ ಝೆಡ್ ಪ್ಲಸ್ ಸೆಕ್ಯೂರಿಟಿ ಕೊಟ್ಟಿರುವುದು ಸೂಕ್ತವಾಗಿಯೇ ಇದೆ. ಆದರೆ ಅಷ್ಟೊಂದು ಸೆಕ್ಯೂರಿಟಿ ಯಾಕೆ ಅಂತ ಕೆಲವರು ವಿರೋಧಿಸಿದ್ದರು. ಕೆಲವು ಪಕ್ಷಗಳು ಅಧಿಕಾರದಲ್ಲಿ ಇದ್ದಾಗ ಎಷ್ಟು ಅಪಾಯಕಾರಿಯೋ ಅಧಿಕಾರದಲ್ಲಿ ಇರದಿದ್ದಾಗ ಇನ್ನೂ ಅಪಾಯಕಾರಿ ಎಂದು ಅಟಲ್ಜಿಯವರು ಹೇಳುತ್ತಿದ್ದರು. ಪುಸ್ತಕದ ಕೊನೆಯಲ್ಲಿ ಎರಡು ಪುಟಗಳು ಕಣ್ಣೀರು ತರಿಸಿದ್ದು ಸುಳ್ಳಲ್ಲ. ಅದರಲ್ಲಿ ಶಾಸ್ತ್ರೀಜಿಯವರು ಸಾಯುವ ಸಮಯದಲ್ಲಿ ಧರಿಸಿದ್ದ ಅಂಗಿ, ರಕ್ತದಿಂದ ಕೆಂಪಾಗಿ ಅವರ ಮನೆಯಲ್ಲಿ ಇನ್ನೂ ಇದೆ ಎಂದು ಬರೆದಿದ್ದಾರೆ. ಹೃದಯಾಘಾತದಿಂದ ಮೃತಪಟ್ಟಿದ್ದರೆ ರಕ್ತದಿಂದ ಒದ್ದೆಯಾಗುತ್ತಿದೆ ಎಂದು ಕೇಳುತ್ತಿದೆ. ಮತ್ತು ಇನ್ನೊಂದು ಪುಟದಲ್ಲಿನ ಸಾಲು ಶಾಸ್ತ್ರೀಜಿಯವರ ಆತ್ಮ ಕಳೆದ ಐದು ದಶಕದಿಂದ ನ್ಯಾಯಕ್ಕಾಗಿ ಹಾತೊರೆಯುತ್ತಿದೆ. ತಾಷ್ಕೆಂಟ್ ಡೈರಿ ಕೇವಲ ವಿವರಣೆ ಪುಸ್ತಕವಲ್ಲ, ಅದೊಂದು ಪತ್ತೆದಾರಿ ಪುಸ್ತಕವೆಂದರೂ ತಪ್ಪಿಲ್ಲ. ಇಷ್ಟೆಲ್ಲ ಮಾಹಿತಿಗಳನ್ನು ಕಲೆ ಹಾಕುವುದು ಸುಲಭದ ಮಾತಲ್ಲ. ಲೇಖಕ ಎಸ್ ಉಮೇಶ್ ಅವರಿಗೆ ಹ್ಯಾಟ್ಸ್ ಆಫ್. ಧನ್ಯವಾದಗಳು ಸ್ನೇಹಿತರೆ.